ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಕ್ತಿ ಗಣಪತಿ ನಗರ ವಾರ್ಡ್ ಕಮಲನಗರದಲ್ಲಿರುವ ಹಿರಿಯರಾದ ಹಾಲಿನ ರಾಮಣ್ಣ ಕುಟುಂಬದವರಿಂದ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ ಆರ್. ರವಿಕುಮಾರ್ ಅವರ ಸ್ವಗೃಹದಲ್ಲಿ ಜಗನ್ಮಾತೆ ಶ್ರೀ ಹುಲಿಯೂರಮ್ಮ ದೇವಿಯ ಅದ್ದೂರಿ ಉತ್ಸವ. ಈ ಭಾಗದಲ್ಲಿ ಆರ್. ರವಿಕುಮಾರ್ ಅವರು ಸುಮಾರು ವರ್ಷಗಳಿಂದ ದೇವಿಯ ಕರೆತಂದು ತಮ್ಮ ನಿವಾಸದಲ್ಲಿ ವೈಭವಿತವಾಗಿ ಪೂಜಿಸಿ ದೇವಿಯನ್ನು ವಿವಿಧ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ವಿವಿಧ ವಾದ್ಯ ಕಲಾ ಮೇಳಗಳೊಂದಿಗೆ ಕಮಲಾನಗರದಲ್ಲಿ ಉತ್ಸವ. ದೇವಿಯನ್ನು ಪೂಜಿಸಿ ದೇವರ ಕೃಪೆಗೆ ಪಾತ್ರರಾಗಲು ಬಂದ ಜನಸಾಗರ, ಸಾವಿರಾರು ಮಂದಿಗೆ ಮಾಂಸಾಹಾರ ಊಟದ ವ್ಯವಸ್ಥೆ. ಹುಲಿಯೂರಮ್ಮ ದೇವಿಯ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಹಾಲಿ ಶಾಸಕರಾದ ಕೆ. ಗೋಪಾಲಯ್ಯನವರು, ಮುಖಂಡರಾದ ಜಯರಾಮಣ್ಣ, ಆರ್.ವಿ. ದೇವರಾಜ್ರವರ ಪುತ್ರ ಮಾಜಿ ಬಿಬಿಎಂಪಿ ಸದಸ್ಯರಾದ ಯುವರಾಜ್ ಸೇರಿದಂತೆ ಹಲವಾರು ಗಣ್ಯರು, ಸಮಾಜ ಸೇವಕರು, ರವಿಕುಮಾರ್ ಅವರ ಸ್ನೇಹ ಬಳಗ, ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ಆಗಮಿಸಿ ರವಿಕುಮಾರ್ ಅವರ ದೇವತಾ ಕಾರ್ಯದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ಹಸಿರು ತುಂಬಿದ ಆಳೂರ ಬಯಲಿನೊಳು, ಮಂಡಿಗುಡ್ಡೆ ಎಂಬ ದಿವ್ಯ ದಟ್ಟ ಕಾಡಿನೊಳು ಶ್ರೀದೇವಿ ಬಂದು ನೆಲೆಸಿದಂತ ಕಥೆಯ ಕೇಳಿರಿ. ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ನಮ್ಮ ಅಪ್ಪಾಜಿಯವರು ಸೆಕೆಂಡ್ ಅಪ್ಪಾಜಿನೇ ಯಾರು ಇದ್ದಾರೋ ಅದು ನನಗೆ ದೊಡ್ಡ ಅಪ್ಪಾಜಿ ರಾಮಣ್ಣ ಅಂದ್ಬಿಟ್ಟು. ನಮ್ಮ ಅಪ್ಪಾಜಿಯವ್ರ ಅಣ್ಣ ಮಗ ಬಂದಿದ್ದಾರೆ, ನನ್ನ ಅಣ್ಣನ ತಮ್ಮನೇ. ತುಂಬ ಸಂತೋಷ ಆಯ್ತೈತೆ.
ನಮ್ಮ ಯಜಮಾನರು ಗೋಪಾಲಣ್ಣನೇ.
ಮತ್ತು ನಮ್ಮ ಯಜಮಾನರು ಹೌದು, ಸತ್ಯ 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 ಸತ್ಯ.
ಅವ್ರ ಜೊತೆಗೆ ಎಲ್ಲರ ಜೊತೆಗೆ ನಾವೆಲ್ಲ ಇದ್ದೀವಿ. ಏರಿಯಾದಲ್ಲೆಲ್ಲರೂ ನಾವು ಜೊತೆಗಿದ್ದೀವಿ,
ನಮಗೆ ಲೋಕಲ್ಲು ನಮಗೆ ಇಲ್ಲಿ ಯಜಮಾನ್ರು ಅಂದರೆ ಗೋಪಾಲಣ್ಣ.
ಯಜಮಾನ್ರ ಜೊತೆಗೆ ಇದ್ದೀವಿ ನಾವು. ಹಾಂ,
ಅವ್ರ ಆಶೀರ್ವಾದದಲ್ಲಿ ನಾವು ನಮ್ಮ ಆರ್.ವಿ. ದೇವರಾಜಣ್ಣನ ಆಶೀರ್ವಾದದಲ್ಲೇ ನಾನು ಇವತ್ತು ಬೆಳೀತಾ ಇರೋದು. ಮುಂದಕ್ಕೆ ಅವ್ರಿಗೂ ಒಂದು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಹೆಚ್ಚಿನ ಆರೋಗ್ಯ ಕೊಟ್ಟು ನಮ್ಮ ಯುವರಾಜ್ ಸಾಹೇಬ್ಗೂ ಒಳ್ಳೆಯ ಆರೋಗ್ಯ ಕೊಟ್ಟು ಮುಂದಿನ ದಿನಗಳು ಎಲ್ಲರಿಗೂ MLA ಮಾಡ್ಬೇಕಂತ
ಅವರು ನೆಕ್ಸ್ಟ್ MLA ಆಗಲಿ ಅಂತೇಳಿ ಇಡೀ ಏರಿಯಾದಲ್ಲಿ ಎಲ್ಲರೂ ಸೇರಿಸಿ ಅದು ಪಣ ತೊಟ್ಟಿ ನಾವು ಮಾಡಬೇಕು.
Thank you.
ನಾವೆಲ್ಲರೂ ಸೇರಿ ಅದನ್ನು ಮಾಡಬೇಕು ಸರ್. ನಮ್ಮ ಆತ್ಮೀಯ.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನು, ಜ್ಞಾನದಲ್ಲಿ ಭೀಷ್ಮನು. ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನು, ಜ್ಞಾನದಲ್ಲಿ ಭೀಷ್ಮನು. ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ ಸೇವೆನೇ.
ಅಂತಲೇ ಇಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅವರು ಪ್ರತಿ ವರ್ಷವೂ ಕೂಡ ಹುಲಿರಮ್ಮನ್ನ ಹೆಣ್ದೇವ್ರುಗಳನ್ನ ತಂದು ಪೂಜೆ ಮಾಡಿ ಊರ ಹಬ್ಬದ ಥರ ಇಡೀ ಜನರ ಕರೆದು ಊಟ ಮಾಡುವಂಥದ್ದು ಮಾಡ್ಕೊಂಬತ್ತಾಯಿದ್ದಾರೆ. ಭಾಳ ಅದ್ಧೂರಿಗೆ ಮಾಡ್ತಾರೆ. ಎಲ್ಲ ಐಟಮು ಮಾಡ್ತಾರೆ. ಈ ಕಡೆ ಎಲ್ಲ ಫಿಶ್ಶು, ಚಿಕನ್ನು, ಮಟನು ಎಲ್ಲನೂ ಮಾಡ್ತಾರೆ. ತೃಪ್ತಿಯಾಗಿ ತಾಯಿ ಸೇವೆ ಮಾಡಿ ಜನಕ್ಕೆ ಅನ್ನ ಹಾಕುವಂಥ ಮೊದಲಿಂದ ಅಭ್ಯಾಸ ಮಾಡ್ಕೊಂಬಂದರೆ ಅದನ್ನು ನಡೀತೈತೆ. ಅದೇ ರೀತಿ ಭಗವಂತ ತಾಯಿ ಕೂಡ ಅವ್ರಿಗೆ ಶಕ್ತಿಯನ್ನು ಕೊಟ್ಟು ವರ್ಷ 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 ಹೆಚ್ಚಿಗೆ ಮಾಡೋ ಶಕ್ತಿ ಕೊಟ್ಟಿದ್ದಾರೆ, ಮಾಡ್ಕೊಬರ್ತಾಯಿದ್ದಾರೆ. ನಾವು ಶಾಸಕರು ಕೂಡ ಬಂದಿರುವಾಗ ಅವ್ರು ನಾವು ಹೋಗಿ ಕೈ ಮುಗಿದು ಬೇರೆ ಬೇರೆ ಕಾರ್ಯಕ್ರಮ ಐತೆ ಹೊರಟಿದ್ದೀವಿ.
ನಮ್ಮ ಸಹೋದರರು, ನನ್ನ ಹಿರಿಯ ಅಣ್ಣ ಇದ್ದಾಗೆ ಅವರು, ನಮ್ಮ ರವಿಯವರ ಮನೆಯಲ್ಲಿ ಪ್ರತಿ ವರ್ಷ ಕೂಡ ಹುಲಿಯೂರು ದುರ್ಗಾ ಅಮ್ಮನ್ನ ಕರ್ಕೊಂಬಂದು 12 ವರ್ಷಗಳಿಂದ ಸತತವಾಗಿ ಈ ಉತ್ಸವವನ್ನು ನಾಡಿನ ರಕ್ಷೆಗೆ, ನಾಡಿನ ಸಮೃದ್ಧಿಗೆ ಒಂದು ಪೂಜೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಒಂದು ಕಾರ್ಯ ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷವಾದಂಥ ವಿಚಾರ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ದೇವಿಯವರ ಅನುಗ್ರಹ ಪಡೀಲಿಕ್ಕೆ ನಮಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ಭಾಗದ ಎಲ್ಲ ಮುಖಂಡರು, ರವಿಯವರು, ರವಿಯವರ ಸ್ನೇಹಿತರು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೋದ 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 ಇದರೊಳಗೆ ಕೌನ್ಸ್ಲರ್ ಸಿಗಬೇಕಾಗಿತ್ತು, ಆಗಲಿಲ್ಲ. ಈ ವರ್ಷ ನೋಡೋಣ. ಯಾಕೆಂದರೆ ಅವನ ಹತ್ರ ಎಲ್ಲರೂ ಚೆನ್ನಾಗವ್ರೆ, ಅದರಿಂದ ನಮಗೆ ಆಗ್ಬೋದು. ಗೋಪಾಲಯ್ಯ ಚೆನ್ನಾಗವ್ನೆ.
ಅವ್ರ ಕುಟುಂಬದವರು ಸುಮಾರು 12 ವರ್ಷದಿಂದ ಹುಲಿಯೂರಮ್ಮ ಮತ್ತು ಕಾಳಿಯೂರಮ್ಮನ ಕರೆಸ್ತಾ ಇದ್ದಾರೆ. ಹುಲಿಯೂರು ದುರ್ಗದಿಂದ ಬರ್ತಾ ಇದ್ದಾರೆ ದೇವರು. ಮತ್ತು ಸುಮಾರು ಒಂದು 100 ಕುರಿ ಮೇಲೆ ನಾಳೆ ಹೊಡೆಸಿ ಎಲ್ಲರಿಗೂ ಅನ್ನದಾನ ಮಾಡ್ತಿದ್ದಾರೆ. ಇದು ಧಾರ್ಮಿಕ ಮತ್ತು ಸಾಮಾಜಿಕ ಎರಡೂ ಸೇವೆಯನ್ನು ಮಾಡ್ತಾಯಿದ್ದಾರೆ. ಮತ್ತು ಈ ಸೇವೆ ಅವ್ರ ಕುಟುಂಬಕ್ಕೆ ಮತ್ತು ಈ ಊರಿಗೆ ಒಳ್ಳೆಯದಾಗಲಿ ಅಂತ ಅವ್ರು ಮಾಡ್ತಾಯಿರೋದು.
ನಿಜವಾಗ್ಲೂ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಲಿ. ಅದೇ ರೀತಿ ಈ ಗ್ರಾಮಸ್ಥರೆಲ್ಲರೂ ನಾಳೆ ಒಂದು ಹಬ್ಬ ರೀತಿಯಲ್ಲಿ ಇಲ್ಲಿ ಸೇರಿ ಎಲ್ಲ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಈ ಗ್ರಾಮದ ಕಮಲಾನಗರದ ಎಲ್ಲ ಜನತೆಗೆ ಮತ್ತು ರವಿಯವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಭಗವಂತ.
ಎಲ್ಲ ಒಂದು ಕಡೆ ಬೆಂಗಳೂರು ಸಿಲಿಕಾನ್ ಸಿಟಿ ಅಂದರೂ ಕೂಡ ಈ ಧಾರ್ಮಿಕ ಆಚರಣೆ.
ಸಿಲಿಕಾನ್ ಸಿಟಿ ಆಗಿರ್ಬೋದು, ಆದರೆ ಬೆಂಗಳೂರಲ್ಲಿ ಹಳಬರು ಭಾಳಷ್ಟು ಜನ ಇನ್ನೂ ಹಾಗಾಗಿ ಇದ್ದಾರೆ. ಹಾಗಾಗಿ ಆ ಪದ್ಧತಿ ಹಾಗೆ ನಡೀತಾ ಇದೆ. ಅದಕ್ಕೇನು ಇದಿಲ್ಲ. ಎಲ್ಲೆಲ್ಲಿ ಹೊಸ್ದಾಗಿ ಈಗ ಸುಮಾರು ಒಂದು 20 ವರ್ಷ ಸಿಲಿಕಾನ್ ಸಿಟಿ ಆಗಿದೆ. ಅದಕ್ಕೆ ಮುಂಚೆಯಿಂದಲೂ ಬೆಂಗಳೂರು ಬೆಂದಕಾಳೂರು ಆಗಿದ್ದಾಗ ಏನಿತ್ತು, ಹಳೆ ಊರುಗಳು ಹಾಗಾಗೆ ಇದೆ.
ನಾವು 12 ವರ್ಷದಿಂದ ಈ ದೇವಿ ಉತ್ಸವ ಮಾಡ್ತಾಯಿದ್ದೀವಿ. ಇದು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ, ನಮ್ಮ ಮಹಾಲಕ್ಷ್ಮೀಪುರಂ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ಆ ದೇವಿ ಎಲ್ಲಿವರೆಗೂ ನಮಗೆ ಶಕ್ತಿ ಕೊಡ್ತಾಳೋ ಅಲ್ಲಿವರೆಗೂ ನಾವು ಮಾಡ್ತೀವಿ ಈ ಉತ್ಸವನ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಮುಂದಕ್ಕೆ ನಮಗೆ ಭಗವಂತ ತಾಯಿ ಹುಲಿಯೂರಮ್ಮ ತಾಯಿ ಎಲ್ಲಿವರೆಗೂ ಶಕ್ತಿ ಕೊಡ್ತಾರೋ ಅಲ್ಲಿವರೆಗೂ ನಾವು ಈ ಉತ್ಸವನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಸುಮಾರು 12 ವರ್ಷಗಳಿಂದ ಹಳೆವರಮ್ಮ ಫಂಕ್ಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಕಮಲಾನಗರಲ್ಲಿ. ನಮ್ಮ ತಾತವರಾದ ಆಲ್ ರಮಣ್ಣವರು ನೇತೃತ್ವದಲ್ಲಿ, ನಮ್ಮ ತಂದೆಯವರಾದ ರವಿಕುಮಾರ್ ನೇತೃತ್ವದಲ್ಲಿ ಪ್ರತಿ ಬಾರಿ ಪ್ರತಿ ವರ್ಷ 3000 ಜನಕ್ಕೆ ಅನ್ನದಾನ ಇರುತ್ತೆ. ಎಲ್ಲ ಬಂಧು ಮಿತ್ರರು ಬರ್ತಾರೆ. ಏನಿಲ್ಲ, ಎಲ್ಲರೂ ಸಹಕರಿಸ್ಬೇಕು. ಎಲ್ಲರೂ ಬನ್ನಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ನಮ್ಮ ತಾಯಿ ಹಳೆಯವರಮ್ಮ ಎಲ್ಲರನ್ನೂ ಕಾಪಾಡಲಿ. ಸರ್, ಪ್ರೇರಣೆ ಏನಿಲ್ಲ ಸರ್, ಆ ತಾಯಿ ನಮಗೇನೋ ಶಕ್ತಿ ಕೊಟ್ಟಿದೆ ಮಾಡಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಇನ್ನೂ 1 ಲಕ್ಷ ಜನ ಕೊಟ್ಟರು ನಾವು ಮಾಡ್ತೀವಿ, 50,000 ಜನ ಕೊಟ್ಟರು ನಾವು ಮಾಡೇ ಮಾಡ್ತೀವಿ ಸರ್. ಯಾವತ್ತೂ ಹಿಂಜರಿಯಲ್ಲ, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತಲೇ ನಾವು ಮಾಡ್ತಾ ಇರೋದು. ಅನ್ನ ಇದು ದಾನದಲ್ಲಿ ಶ್ರೇಷ್ಠ ದಾನ, ಮಹಾದಾನ ಯಾವುದು ಹೇಳ್ರಿ, ಅನ್ನದಾನ ಒಂದೇ ಅಲ್ವಾ? ದೇವರ ಆಶೀರ್ವಾದದಿಂದ ನಾವು ಮಾಡ್ತಾಯಿದ್ದೀವಿ ಸರ್.
ಸರ್, ಯಾರೆಲ್ಲ ಗಣ್ಯರು ಬಂದಿದ್ರು?
ನಮ್ಮ ಕ್ಷೇತ್ರದ MLA ಆದ ಗೋಪಾಲಣ್ಣವ್ರು ಬಂದಿದ್ದರು, ವಾರ್ಡ್ ಪ್ರೆಸಿಡೆಂಟ್ ಆದ BT Srinivas ಅವ್ರು ಬಂದಿದ್ದರು, ಹರೀಶ್ ಅಣ್ಣವ್ರು ಬಂದಿದ್ರು, RV Harish ಅವ್ರು ಬಂದಿದ್ರು. ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ. ಇನ್ನೂ ಬರೋದ್ರಲ್ಲಿ ಇದ್ದಾರೆ. ಎಲ್ಲ ಮೇಂಟೈನ್ ಮಾಡ್ತಾಯಿದ್ದೀವಿ. ಎಲ್ಲ ಒಳ್ಳೇದಾರೆ ಸಾಕು.
ತಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತ ಸರ್, ರವಿಕುಮಾರ್ ಅವ್ರ ಮಗ, ದೊಡ್ಡ ಮಗ.
ನಮ್ಮ ರವೀಣ್ಣನವರು ಈ ಧಾರ್ಮಿಕ ವಿಚಾರಗಳಲ್ಲಿ ಮತ್ತು ಈ ದೇವರು ನಂಬಿಕೆ, ಸ್ವಂತ ತಾಯಿ ಥರ ಏನು ಹುಲಿಯೂರಮ್ಮನ ಅವರು ಆರಾಧಿಸ್ತಾರೆ. ಮತ್ತು ಈ 4,000ದಿಂದ 5,000 6,000 ಜನಕ್ಕೆ ಇವತ್ತು ಏನು ಅನ್ನದಾನ ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದಾರೆ. ಅದೊಂದು ಹೆಗ್ಗಳಿಕೆ. ಇಡೀ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಯಾರು ಮಾಡೋದಿಲ್ಲ ನಾವು ಕಂಡಂಗೆ. ಶಕ್ತಿ ಗಣಪತಿ ನಗರದಲ್ಲಿ ಅವ್ರು ಮಾಡ್ತಾ ಇರೋದು ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಕಡುಬಡವರಿಗೂ ಅಥವಾ ಎಲ್ಲ ಮಧ್ಯಮ ವರ್ಗದ ಎಲ್ಲರನ್ನೂ ಇನ್ವೈಟ್ ಮಾಡಿ, ದೊಡ್ಡವ್ರನ್ನೂ ಇನ್ವೈಟ್ ಮಾಡಿ, ಒಂದು ಧಾರ್ಮಿಕವಾಗಿ ಎಲ್ಲರನ್ನೂ ಭಾಗವಹಿಸೋಂಥದ್ದು ಈ ದೇವಿಯಿಂದ ಆಶೀರ್ವಾದ ಪಡೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಲ್ ರಾಮಣ್ಣ ಅವರು ಯಾವತ್ತೂ ಅವಾಗಿಂದ ನಡ್ಸ್ಕೊಂಡು ಬರ್ತಾನೆ ಅವರೇ. ಅದೇ ಥರ ಅವ್ರ ಮಗನೂ ರವಿಕುಮಾರ್ ಅವರು ನಡ್ಸ್ಕೊಂಡು ಬರ್ತಾನೆ ಅವರೇ. ಪ್ರತಿ ವರ್ಷ ಒಂದು 3-4 ಸಾವಿರ ಜನ ಬರೀ ಮಟನ್ ಊಟ, ಅದೇ ಒಂದು ಎಲ್ಲ ಕಡೆ ಮಾಮೂಲಿ ಊಟ ಮಾಡ್ಬೋದು, ಇಲ್ಲಿ ಮಟನ್ ನಾನ್ ವೆಜ್ಜು ಅದು ಸುಮಾರು ಜನ ನೋಡ್ತಾ ನೀವೇ ನೋಡ್ತಾ ಇದ್ದೀರಾ. ಪ್ರತಿ ವರ್ಷ ವರ್ಷಕ್ಕೆ ವರ್ಷ ಜಾಸ್ತಿ ಆಯ್ತಾಯ್ತೆ ಹೊರತು ಕಮ್ಮಿ ಆಯ್ತಲ್ಲ. ಅವರಿಗೆ ಅವ್ರ ಕುಟುಂಬದವ್ರಿಗೆ ದೇವರು ಒಳ್ಳೇದು ಮಾಡಲಿ, ಕುಟುಂಬದ ಆಶೀರ್ವಾದ ದೇವರ ಆಶೀರ್ವಾದ ಸದಾ ಇರಲಿ, ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ಇನ್ನೂ ಸಂಖ್ಯೆಯಲ್ಲಿ ಮಾಡಲಿ ಅಂತ ನಮ್ಮ ಕಡೆಯಿಂದ ಆಶೀರ್ವಾದ.
ಹೆಸರು ಕುಮಾರ್ ಅಂತ. ಈ ಗ್ರಾಮದ ಇದೊಂದು ಗ್ರಾಮನೇ ಲೆಕ್ಕ ನಮಗೆ. ಈ ಗ್ರಾಮದಲ್ಲಿ ಹಾಲಿನ ರಾಮಣ್ಣ ಮತ್ತು ಅವ್ರ ಮಗ ರವಿಕುಮಾರ್ ಅವರು ಅದ್ದೂರಿ ಹುಲ್ಲೂರಮ್ಮನ ಜಾತ್ರೆ ಮಾಡ್ದಂಗೆ ಮಾಡ್ತಾಯಿದ್ದಾರೆ. ಅರ್ಥ ಆಯ್ತಾ? ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾಯಿದ್ದಾರೆ. ಹಬ್ಬ ಹುಲ್ಲೂರಮ್ಮ ತಾಯಿ ಎಲ್ಲರಿಗೂ ಆ ಅಮ್ಮನ ಕೃಪಾ ಕಟಾಕ್ಷ ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಕಮಲಾನಗರದಲ್ಲಿ ಎಲ್ಲರಿಗೂ ನಮಸ್ಕಾರ. ರವಿ ಅಣ್ಣವರು, ಆಲ್ ರಮಣ್ಣವ್ರ ಮಗ ರವಿಯವರು ಈ ಕಾರ್ಯಕ್ರಮನ ತುಂಬ ಹುಲಿಯೂರಮ್ಮಂದು ಏನಿದೆ ಹಬ್ಬ ದೇವ್ರು ತೊಗೊಂಬಂದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜನರಿಗೆಲ್ಲರಿಗೂ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲ ದೇವ್ರು ಎಲ್ಲರಿಗೂ ಹುಲಿಯೂರಮ್ಮ ಎಲ್ಲ ಕಮಲಾನಗರದ ಜನತೆಗೆ, ಎಲ್ಲರ ಹಿರಿಯರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹೌದು, ಕಮಲಾನಗರದಲ್ಲಿ ಸುಮಾರು ವರ್ಷಗಳಿಂದ ರಾಮಯ್ಯ ಅವ್ರ ಮಕ್ಕಳು ರವಿ ಆಗಲಿ ಅವರ ಮಕ್ಕಳು ಇಬ್ಬರು ಕೂಡ ತುಂಬ ಚೆನ್ನಾಗಿ ವಿಜೃಂಭಣೆಯಾಗಿ ಈ ಹುಲಿಯೂರು ದುರ್ಗಮ್ಮನ ಸೇವೆನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ದೇವರು ಅವ್ರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅವ್ರ ಕುಟುಂಬಕ್ಕೆ ಅಂತ ನಾನು ಕೇಳ್ಕೊಳ್ತೀನಿ.
ರವಿಕುಮಾರ್ ಅವರು ಇವತ್ತು ಏನು ಕಾರ್ಯಕ್ರಮ ನಡೀತಿದೆ, ಇದು ನಮ್ಮ ಕಮಲಾನಗರದಲ್ಲಿ ಊರಬ್ಬ ಥರ ನಡೀತಾ ಇದೆ. ಆ ದೇವಿ ಕರೆಸಿ, ಹುಲಿರಮ್ಮನ ಕರೆಸಿ ಈ ಕಾರ್ಯಕ್ರಮ ತುಂಬ ಅದ್ಧೂರಿ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲ ಅಂದ್ಕೊಂಡಿದ್ದೀವಿ ಬರೀ ಮನೆ ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ, ಆದರೆ ನಾವು ಊರಬ್ಬ ಕಾರ್ಯಕ್ರಮ, ಊರಬ್ಬನೇ ನಡೀತಾ ಇದೆ. ಅದಕ್ಕೆ ನಾವು ಆ ತಾಯಿಗೆ ಹುಲಿರಮ್ಮನ ದೇವ ನಾವು ಅವ್ರಿಗೆ ಸಲ್ಲಿಸಿ ಆಶೀರ್ವಾದ ಪಡೆಯೋಣ ಅಂತ ಅಂದ್ಬಿಟ್ಟು ಇವತ್ತು ಬಂದ್ವಿ. ಸೋದರ ರವಿ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಜೊತೆಗೆ ಭಗವತಿ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ, ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಬೇಡಿಕೆ.
ಅಣ್ಣ, ನನ್ನ ಆತ್ಮೀಯರು ಒಂದು 25-30 ವರ್ಷದ್ದು, 35 ವರ್ಷದ್ದು ದೋಸ್ತು ಮತ್ತು ತುಂಬ ಆತ್ಮೀಯರು. ಅವರು ದೇವ್ರನ್ನ ಕರೆಸಿ ಇವತ್ತು 4 ಜನಕ್ಕೆ ಹಂಗಂದರೆ ಏನಂದರೆ ಅಲ್ಲಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ ಏನು ಮಾಡಿದಾರೋ ನಿಜವಾಗ್ಲೂ ಈ ಏರಿಯಾದಲ್ಲಿ ನಾವು ಹೇಳಬೇಕು ಹೇಳಬಾರ್ದು ಆ ಥರ ಅಂದರೆ ಅಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ಮಾಡೋದು. ನಮ್ಮ ಆತ್ಮೀಯರು ರವಿ ನನಗೆ ತುಂಬ ಆತ್ಮೀಯ. ದೇವರು ಒಳ್ಳೇದು ಮಾಡಲಿ, ಎಲ್ಲ ಥರದ್ದು ಇದನ್ನು ಕೊಡಲಿ. ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ, ತುಂಬ ವಿಶ್ವಾಸದಲ್ಲಿ ನಾವಿದ್ದೀವಿ, ಇನ್ನೂ ಮುಂದೆ ಕೂಡ ಇರ್ತೀವಿ.
ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ಹಸಿರು ತುಂಬಿದ ಆಳೂರ ಬಯಲಿನೊಳು, ಮಂಡಿಗುಡ್ಡೆ ಎಂಬ ದಿವ್ಯ ದಟ್ಟ ಕಾಡಿನೊಳು, ಶ್ರೀದೇವಿ ಬಂದು ನೆಲೆಸಿದಂತ ಕಥೆಯ ಕೇಳಿರಿ. ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ. ಚಾಮುಂಡಿಯ ವೇಷದಲ್ಲಿ ಕಾಳಿಯು ತಾನು ಮಹಿಷಾಸುರನನ್ನು ಕೊಲ್ಲಲೆಂದು ಧರೆಗೆ ಇಳಿದಳು.
ಚಾಮುಂಡಿಯ ವೇಷದಲ್ಲಿ ಕಾಳಿಯು ತಾನು ಮಹಿಷಾಸುರನ ಕೊಲ್ಲಲೆಂದು ಧರೆಗೆ ಇಳಿದಳು.
ಪರಶಿವನು ನಂಜುಂಡನ ರೂಪವ ತಾಳಿ ಪಾರ್ವತಿಯನು ಕರೆದೊಯ್ಯಲು ಕೈಲಾಸಕ್ಕೆ. ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ. ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ.
ಹಸಿರು ತುಂಬಿದ ಆಳೂರ ಬಯಲಿನೊಳು, ಮಂಡಿಗುಡ್ಡೆ ಎಂಬ ದಿವ್ಯ ದಟ್ಟ ಕಾಡಿನೊಳು, ಶ್ರೀದೇವಿ ಬಂದು ನೆಲೆಸಿದಂತ ಕಥೆಯ ಕೇಳಿರಿ. ಹುಲಿಯೂರು ದುರ್ಗದಾಚೆ ಹಳೆ ಊರಮ್ಮ, ಹಳೆ ಊರಿನ ದೇವತೆಯು ಹುಲಿಯೂರಮ್ಮ. ಚಾಮುಂಡಿಯ ವೇಷದಲ್ಲಿ ಕಾಳಿಯು ತಾನು ಮಹಿಷಾಸುರನನ್ನು ಕೊಲ್ಲಲೆಂದು ಧರೆಗೆ ಇಳಿದಳು.
ಚಾಮುಂಡಿಯ ವೇಷದಲ್ಲಿ ಕಾಳಿಯು ತಾನು ಮಹಿಷಾಸುರನ ಕೊಲ್ಲಲೆಂದು ಧರೆಗೆ ಇಳಿದಳು.
ಪರಶಿವನು ನಂಜುಂಡನ ರೂಪವ ತಾಳಿ.